ಮದುವೆಯಾಗಿ ಕೆಲವೇ ದಿನದಲ್ಲಿ ತನ್ನನ್ನ ಬಿಟ್ಟು ಹೋಗಿದ್ದ ಮಹಿಳೆ ಪ್ರಿಯಕರನೊಂದಿಗಿದ್ದ ಸಂದರ್ಭದಲ್ಲಿ ವ್ಯಕ್ತಿಯೋರ್ವ ಇಬ್ಬರನ್ನ ಕೊಲೆಗೈದಿದ್ದಾನೆ. ತಾಲೂಕಿನ ಕೊಕಟನೂರ ಯಲ್ಲಮ್ಮವಾಡಿ ಸಾವಳಗಿ ರಸ್ತೆ ಬಳಿ ಘಟನೆ ಜರುಗಿದೆ. ಯಾಸಿನ್ ಆದಂ ಬಾಗೋಡಿ ಹಾಗೂ ಹಿನಾ ಕಸಾರ್ ಸುಧಾರಣೆ ಕೊಲೆಯಾದವರು ಅಂತ ಹೇಳಲಾಗ್ತಾ ಇದೆ. ತೌಫೀಕ್ ಎಂಬಾತ ಕೊಲೆ ಮಾಡಿದ ಆರೋಪಿ. ಕೊಲೆಯಾದ ಇಬ್ಬರು ಕೊಕಟನೂರು ಯಲ್ಲಮ್ಮವಾಡಿ ನಿವಾಸಿಗಳು. ಕೆಲವು ತಿಂಗಳ ಹಿಂದಷ್ಟೇ ತೌಫೀಕ್ ಎಂಬಾತ ಹೀನಾಳನ್ನ ವಿವಾಹವಾಗಿದ್ದ. ಆದರೆ ಯಾಸಿನ್ ಎಂಬಾತನೊಂದಿಗೆ ಆಕೆ ಅಕ್ರಮ ಸಂಬಂಧ ತಿಳಿತಾ ಇದ್ದಂತೆಯೇ ಡೈವೋರ್ಸ್ ಮಾಡಿದ್ದ. ಬಳಿಕ ಹೀನಾ ಮತ್ತು ಯಾಸಿನ್ ಒಟ್ಟಿಗೆ ಸಂಸಾರ ಮಾಡ್ತಾ ಇದ್ರು. ತೌಫೀಕ್ ಮನೆ ಸಮೀಪವೇ ಅವರು ವಾಸ ಮಾಡ್ತಾ ಇದ್ರು. ಅದೇ ಕಾರಣಕ್ಕಾಗಿ ಮಂಗಳವಾರ ತೌಫೀಕ್ ಇಬ್ಬರನ್ನು ಕೂಡ ಕೊಲೆಗೈದಿದ್ದಾನೆ. ಇದೇ ವೇಳೆ ಜಗಳ ಬಿಡಿಸಲು ಬಂದ ಅತ್ತೆ ಮಾವನ ಮೇಲೂ ತೌಫೀಕ್ ಲಾಂಗ್ನಿಂದ ಹಲ್ಲೆ ಮಾಡಿದ್ದಾನೆ. ಸದ್ಯ ಗಾಯಾಳುಗಳಿಗೆ ಮಹಾರಾಷ್ಟ್ರದ ಮೀರಜ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಆರೋಪಿ ತೌಫೀಕ್ ಐಗಳಿ ಪೊಲೀಸ್ ಠಾಣೆಗೆ ಹಾಜರಾಗಿದ್ದಾನೆ. Mahantesh Aihole, News eighty one Kannada, Athani.